ಈ ಅವಧಿ ಮುಗಿಯುವಷ್ಟರಲ್ಲಿ ಡಿಕೆಶಿ ಸಿಎಂ ಆಗ್ತಾರೆ, ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ಡಿಕೆ ಶಿವಕುಮಾರ್ ಪರ ಮತ್ತೆ ಬ್ಯಾಟಿಂಗ್ ಮಾಡಿದ್ದಾರೆ ಶಾಸಕ ಬಸವರಾಜು ಶಿವಗಂಗಾ ಅವರು. ದಾವಣಗೆರೆಯ ಚನ್ನಗಿರಿ ಕಾಂಗ್ರೆಸ್ ಶಾಸಕರಾದಂತಹ ಬಸವರಾಜು ಶಿವಗಂಗಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಕ್ಕಲಿಗ ಶ್ರೀ ಬಹಿರಂಗ ಹೇಳಿಕೆ ಬೆನ್ನಲ್ಲೇ ಈಗಾಗಲೇ ಡಿಕೆಶಿ ಪರವಾಗಿ ಮತ್ತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 10 ಡಿಸಿಎಂ ಮಾಡ್ಲಿ, ಆದ್ರೆ ಡಿಕೆ ಶಿವಕುಮಾರ್ ಅವರನ್ನೇ ಸಿಎಂ ಮಾಡಬೇಕು. ಡಿಕೆ ಶಿವಕುಮಾರ್ ಸಂಘಟನೆಯಿಂದಲೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರೋದು, ಅವರೇ ಸಿಎಂ ಆಗ್ಬೇಕಿತ್ತು. ಬದಲಾಗಿ ರಾಜಕೀಯ ಸನ್ನಿವೇಶದಲ್ಲಿ ಈಗಾಗಲೇ ಡಿಸಿಎಂ ಆಗಿದ್ದಾರೆ. ಜಾತಿಗೊಂದು ಡಿಸಿಎಂ ಮಾಡಿದ್ರೆ ಅಭ್ಯಂತರವಿಲ್ಲ, ಡಿಕೆಶಿಯನ್ನ ಸಿಎಂ ಮಾಡಿ ಸಾಕು ಅಂತ ಹೇಳಿ ಈಗಾಗಲೇ ಶಾಸಕರು ಹೇಳ್ತಾ ಇದ್ದಾರೆ. ಅನೇಕ ಶಾಸಕರ ಬೆಂಬಲ ಡಿಕೆಶಿ ಅವರಿಗಿದೆ. ಶಾಸಕರ ಹೆಸರು ಪ್ರಸ್ತಾಪ ಮಾಡಲ್ಲ. ರಾಜ್ಯದ ಎಲ್ಲಾ ಸಮುದಾಯದ ಪರವಾಗಿ ಡಿಕೆಶಿ ಅವರು ಸಮರ್ಥ ನಾಯಕರಾಗಿದ್ದಾರೆ. ಡಿಕೆಶಿ ಸಿಎಂ ಮಾಡುವಂತೆ ಶಾಸಕ ಬಸವರಾಜ ಶಿವಗಂಗಾ ಅವರು ಮತ್ತೊಮ್ಮೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅವ್ರು ಹೇಳೋದು ನೋಡಿದ್ರೆ ಅವರು 3 DCMನ ಕೇಳ್ತಾ ಇದ್ದಾರೆ. 3 DCM ಬೇಡ, 5 DCM ಆರು ಮಾಡಲಿ, ಒಂದು ಡಜನ್ DCM ಆರು ಮಾಡಲಿ. ಅದಕ್ಕಿಂತ ಮೊದಲು DK Shivakumar ಸಾಹೇಬರು ಅವ್ರನ್ನ ಮುಖ್ಯಮಂತ್ರಿ ಮಾಡಿ DCM ಮಾಡಲಿ. ಅಧ್ಯಕ್ಷ ಬದಲಾವಣೆ ಇಲ್ಲ, ಮುಖ್ಯಮಂತ್ರಿ ಆದ ನಂತರ ಆಟೋಮೆಟಿಕಲಿ ಅಧ್ಯಕ್ಷ ಬದಲಾವಣೆ ಆಗ್ತದೆ.
ಈ ಅವಧಿಯಲ್ಲಿ CM ಆಗ್ತಾರೆ ಸರ್ ಡಿಕೆಶಿ ನಿಮ್ಮ ಪ್ರಕಾರ?
ಮುಖ್ಯಮಂತ್ರಿ ಈ ಅವಧಿಲಿ ಹಾಗೆ ಆಗ್ತಾರೆ, ಮುಖ್ಯಮಂತ್ರಿ ಹಾಗೆ ಆಗ್ತಾರೆ, 100ಕ್ಕೆ 100 ಹಾಗೆ ಆಗ್ತಾರೆ.
ಹಾಗೆ ಆಗ್ತಾರೆ.
ಪ್ರಯತ್ನ ಏನಿಲ್ಲ, ಸ್ವಾಭಾವಿಕವಾಗಿ ಆ್ಯಕ್ಚುಲಿ ಅವ್ರು ಅವಾಗಲೇ ಆಗಬೇಕಿತ್ತು ಮುಖ್ಯಮಂತ್ರಿನ. ರಾಜಕೀಯ ಬೆಳವಣಿಗೆಯಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಿಂದಿನ 5 ವರ್ಷ ನೇತೃತ್ವದ ಸರ್ಕಾರ ಚೆನ್ನಾಗಿ ನಡೆಸಿದ್ರು ಅಂತೇಳಿ ಅವರಿಗೆ ಮತ್ತೊಮ್ಮೆ ಅವಕಾಶ ಕೊಟ್ಟಿದ್ವಿ. ಈ 5 ವರ್ಷ ಮುಖ್ಯಮಂತ್ರಿ ಆಗೇ ಆಗ್ತಾರೆ DK Saheb. ನಮಗೆ ಇವತ್ತು ಶಾಸಕನಾಗಿದ್ದೀನಿ ಅಂದರೆ ನಮ್ಮ DK Shivakumar ಸಾಹೇಬರ ಆಶೀರ್ವಾದ ನನ್ನ ಮೇಲಿದೆ. ಅವರಿಗೆ ಒಂದು ಬೆಂಬಲ ಕೊಡಬೇಕು. ನಾವು ಯುವಕರಾಗಿ ನಮ್ಮ ಪಕ್ಷ ಆದಷ್ಟು ಇನ್ನೂ ಜಾಸ್ತಿ ಸಂಘಟನೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಬೆಂಬಲ ಕೊಡ್ತಾನೆ ಬಂದಿದ್ದೀನಿ.
ಇವರೇ ಮಾತಾಡ್ತಾರೆ.
ಮುಂಚಿಂದನೂ ಹೇಳ್ತಾ ಇದ್ದೀನಿ, 100ಕ್ಕೆ 100 ಸುಮಾರು ಜನ ಶಾಸಕರು ಅವ್ರು ಮುಖ್ಯಮಂತ್ರಿ ಆಗೋದು ಬಯಸ್ತಾ ಇದ್ದಾರೆ.